ಗೃಹಲಕ್ಷ್ಮಿಯರಿಗೆ ಬಂಪರ್. ಗೃಹಲಕ್ಷ್ಮಿ ಸಂಘದಲ್ಲಿ ಐದು ಲಕ್ಷ ರೂಪಾಯಿ ಸಾಲ ಸಿಗುತ್ತೆ. ಕಾಂಗ್ರೆಸ್ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಮತ್ತೊಂದು ಭಾಗ್ಯ ಸಿಕ್ಕಿದೆ. ಶ್ಯೂರಿಟಿ ಇಲ್ಲದೆಯೇ ಬಡ್ಡಿ ದರ ಕಡಿಮೆ ಇರುವಂತಹ ಸಾಲ ಸೌಲಭ್ಯವನ್ನ ಪರಿಚಯಿಸಲಾಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇಂಥದ್ದೊಂದು ಅವಕಾಶವನ್ನು ನೀಡ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆಯ ಮಹಿಳೆಯರಿಗೆ ಐದು ಲಕ್ಷದವರೆಗೆ ಶ್ಯೂರಿಟಿ ಇಲ್ಲದಂತಹ ಸಾಲವನ್ನ ಸಿಗುವಂತಹ ಅವಕಾಶವನ್ನ ಮಾಡಿಕೊಡ್ತಾ ಇದೆ. ಈ ಯೋಜನೆಯ ಉದ್ದೇಶ ಅಂದ್ರೆ ಇನ್ಮುಂದೆ ಮಹಿಳೆಯರು ಮನೆಯಲ್ಲಿ ಅಲ್ಲ, ವಾಣಿಜ್ಯ ಕ್ಷೇತ್ರದಲ್ಲೂ ಕೂಡ ತಮ್ಮ ಸ್ಥಾನವನ್ನ ಸೃಷ್ಟಿಸಿಕೊಳ್ಬೇಕು ಅನ್ನೋದು. ಸಾಲದ ವಿವರಗಳನ್ನ ನೋಡೋದಾದ್ರೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಐದು ಲಕ್ಷದವರೆಗೆ ಸಾಲ ಸಿಗುತ್ತೆ. ಇದು ಕೂಡ ಶ್ಯೂರಿಟಿ ಇಲ್ಲದೆ. ಸಾಲದ ಬಡ್ಡಿದರ ಇತರ ಯೋಜನೆಗಳಿಂದ ಕಡಿಮೆ ಇರುತ್ತೆ. ಈ ಯೋಜನೆಯನ್ನ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾಯೋಗಿಕ ಹಂತದಲ್ಲಿ ಆಯ್ದ ಜಿಲ್ಲೆಗಳಲ್ಲಿ ಜಾರಿಗೊಳಿಸಲಾಗುತ್ತೆ. ನಂತರದ ಹಂತಗಳಲ್ಲಿ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಇದನ್ನು ವಿಸ್ತರಿಸಲಾಗುತ್ತೆ. ಸಂಘದ ರಚನೆ ಅಥವಾ ಹಣಕಾಸು ವ್ಯವಸ್ಥೆ ಹೇಗೆ ಮಾಡಬೇಕು ಅನ್ನೋದನ್ನ ನೋಡೋದಾದ್ರೆ ಗೃಹಲಕ್ಷ್ಮಿ ಫಲಾನುಭವಿಗಳು ನಾಲ್ಕರಿಂದ ಹತ್ತು ಮಂದಿ ಸೇರಿ ಒಂದು ಸಂಘವನ್ನ ರೂಪಿಸಬಹುದು. ಪ್ರತಿಯೊಬ್ಬ ಸದಸ್ಯೆ ಮಾಸಿಕವಾಗಿ ಎರಡು ಸಾವಿರ ತಮ್ಮ ಬ್ಯಾಂಕ್ ಖಾತೆಗೆ ಜಮೆ ಮಾಡಬೇಕು. ನಾಲ್ವರ ವಾರ್ಷಿಕ ಹಣ ತೊಂಬತ್ತಾರು ಸಾವಿರ, ಹತ್ತು ಜನರ ವಾರ್ಷಿಕ ಹಣವಾದರೆ ಎರಡು ಪಾಯಿಂಟ್ ನಾಲ್ಕು ಲಕ್ಷ ಹಣದ ಜೊತೆಗೆ ಮೂರರಿಂದ ಐದು ಲಕ್ಷ ಹಣ ಬ್ಯಾಂಕ್ಗಳಿಗೆ ಗುಂಪಿಗೆ ಸಾಲ ಸೌಲಭ್ಯ ಸಿಗಲಿಕ್ಕಿದೆ. ಇದರಿಂದ ಮಹಿಳೆಯರ ಉದ್ಯೋಗಕ್ಕೂ ಕೂಡ ಉಪಯೋಗ ಆಗಲಿಕ್ಕಿದೆ. ಹಾಗಾದ್ರೆ ಶ್ಯೂರಿಟಿ ಇಲ್ಲದೆ ಸಾಲ ಹೇಗೆ ಸಾಧ್ಯ? ಹೀಗೆ ನೋಡೋಕ್ ಹೋದ್ರೆ ಸರ್ಕಾರ ನಬಾರ್ಡ್ ಹಾಗೆ ಗ್ರಾಮೀಣ ಬ್ಯಾಂಕ್ಗಳು, ಕರ್ನಾಟಕ ಅಪ್ಡೇಟ್ಸ್ ಬ್ಯಾಂಕ್ ಮೊದಲಾದ ಸಂಸ್ಥೆಗಳೊಂದಿಗೆ ಒಪ್ಪಂದವನ್ನ ಮಾಡಿಕೊಂಡಿದೆ. ಇದರಿಂದ ಶ್ಯೂರಿಟಿ ಇಲ್ಲದೆ ಮತ್ತು ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೂಡ ಸಿಗ್ಲಿಕ್ಕಿದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸ್ಥಳೀಯ ಮಹಿಳಾ ಮತ್ತು ಮಕ್ಕಳ ಕಚೇರಿ ಸಂಪರ್ಕಿಸಬಹುದು ಅಥವಾ ಗೃಹಲಕ್ಷ್ಮಿ ಸಹಾಯವಾಣಿ ಒಂದು ಎಂಟು ಒಂದಕ್ಕೆ ಕರೆ ಮಾಡಿ ಮಾಹಿತಿಯನ್ನ ಪಡೆದುಕೊಳ್ಳಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.